ಒಂದು ಯುದ್ಧ ಮಾಡಿ ಈಗ ಎರಡನೇ ಯುದ್ಧಕ್ಕೆ ಬಂದ್ರೆ ಅಂದ್ರೆ ಸಿನಿಮಾ ಸಿನಿಮಾ ರಿಲೀಸ್ ರಿಲೀಸ್ ಆದ್ಮೇಲೆ ತುಂಬಾ ವ್ಯತ್ಯಾಸ ಇದೆ ಸರ್. ಈಗ first day first show crazy fans ಜೊತೆ ನೋಡಿ.
ಖುಷಿ ಆಗುತ್ತೆ ಸರ್ ನನಗೆ. ಮೊದಲನೇದಾಗಿ ನಾನು ಎಲ್ಲ ಅಭಿಮಾನಿಗಳಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೇನೆ. ಯಾಕಂದ್ರೆ ಪ್ರತಿ ಸಿನಿಮಾ ಇದೇ ತರ ಬಂದು ಆ ಒಂದು ಓಪನಿಂಗ್ ಕೊಡ್ತಾರೆ. ಬಟ್ ಇದು ತುಂಬಾ ಡಿಫ್ರೆಂಟ್ ಸಿನಿಮಾ, ಅವ್ರು ಎಕ್ಸ್ಪೆಕ್ಟ್ ಮಾಡಿರಲ್ಲ ಅನ್ಸುತ್ತೆ. ಒಂದು ಆಕ್ಷನ್ ಇರುತ್ತೆ, ಎಲ್ಲ ಆ ತರದ್ದು ಅನ್ಕೊಂಡಿರ್ಬೋದು. ಬಟ್ ಇದು ಬೇರೆ ತರದ್ದೇ ಒಂದು ಸಿನಿಮಾ. ತುಂಬಾ ಖುಷಿ ಆಗ್ತಿದೆ. ನಾವು ಅನ್ಕೊಂಡಿದ್ವಿ ಎಲ್ಲೆಲ್ಲಿ ವಿಸಿಲ್ ಹೊಡಿತಾರೆ, ಎಲ್ಲೆಲ್ಲಿ ಇಷ್ಟ ಪಡ್ತಾರೆ ಅಂತ. ಅದೇ ತರದ್ದು ಇಲ್ಲಿ ನಮ್ಗೆ ಪ್ರತಿಕ್ರಿಯೆ ಸಿಗ್ತಿದೆ. ನಿನ್ನೆ ಮೊನ್ನೆ ನೀವು ಎಲ್ಲ ಎಲ್ಲರೂ ಎಲ್ಲರೂ ನೋಡಿದ್ರಿ, ಸಿನಿಮಾ ನೋಡಿದ್ರಿ. ಇದು ನನಗೆ ನನ್ನ ಲೈಫ್ ಅಲ್ಲಿ, ನನ್ನ ಕರಿಯರ್ ಅಲ್ಲಿ ಒಂದು ಬಹಳ ಒಂದು ವಿಭಿನ್ನವಾದ ಸಿನಿಮಾ, ತುಂಬಾ ಇಂಪಾರ್ಟೆಂಟ್ ಸಿನಿಮಾ ಇದು. ಅಂದ್ರೆ ಒಬ್ಬ ನಟನಾಗಿ ಗುರುತಿಸ್ಕೊಳ್ಳೋಕೆ ನನಗೆ ಬಹಳ ಅವಕಾಶ ಕೊಟ್ಟಿದ್ದಂತ ಸಿನಿಮಾ ಇದು. ನವೀನ್ ರೆಡ್ಡಿ ಅವ್ರಿಗೆ ನಾನು ತುಂಬಾ ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೀನಿ. ಆಮೇಲೆ ನಮ್ಮ ನಿರ್ಮಾಪಕರು ಆ, ಕೇಶವ್ ಅವ್ರಿಗೂ ನಾನು ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೀನಿ. ಇದು ಬೇರೆ ತರದ ಒಂದು ಸಿನಿಮಾ. ಎಲ್ಲ ಅಭಿಮಾನಿಗಳ ಹತ್ರ ಕೇಳ್ಕೊಳ್ಳೋದು ಒಂದೇ, ಆ, ನಮ್ಮ ಸಿನಿಮಾ, ನಮ್ಮ ಒಂದು ಕನ್ನಡ ಚಿತ್ರರಂಗದಲ್ಲಿ ಈ ತರದ ಒಂದು ಸಿನಿಮಾ ಬಂದಿರಲಿಲ್ಲ. ಕಮರ್ಷಿಯಲ್, ಕಲ್ಟು, ಟೋಟಲ್ ಒಂದು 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 ಆರ್ಟ್ ಎಲ್ಲಾನು ಮಿಕ್ಸ್ ಮಾಡಿ ಮಾಡಿರುವಂತ ಒಂದು ಸಿನಿಮಾ. ಬಟ್ ಬ್ಯೂಟಿಫುಲ್ ಆಗಿ ಇವತ್ತು ಬಂದಿದೆ. ನಾನು ಎಲ್ಲಾ ಅಭಿಮಾನಿಗಳ ಜೊತೆ ಕೂತ್ಕೊಂಡು ನೋಡ್ತಿದ್ದೆ, ಖುಷಿ ಆಯ್ತು. ಎಲ್ಲೆಲ್ಲಿ ವಿಸಿಲ್ ಹೊಡಿತಿದ್ರು. ಆಮೇಲೆ ಆ, ಇದೆಲ್ಲ ಇಷ್ಟೇ ಅಲ್ಲ, ಎಲ್ಲ ಉತ್ತರ ಕರ್ನಾಟಕ ನೋಡಿದ್ದು ಎಲ್ಲಾ ಥಿಯೇಟರ್ಗಳಿಗೂ ವಿಸಿಟ್ ಮಾಡೋ ಎಲ್ಲ ಸಾಧ್ಯತೆಗಳಿದೆ.
ಸರ್, ಈ ಸಿನಿಮಾದಲ್ಲಿ ಹೇಳಿದ್ರು ಸಿನಿಮಾದಲ್ಲಿ ಆಕ್ಷನ್ ಇಲ್ಲ, ಆಕ್ಷನ್ ಇರೋದು ಓನ್ಲಿ ತುಂಬಾ ಎಮೋಷನಲ್ ಜಾಸ್ತಿ ಇದೆ ಸಿನಿಮಾದಲ್ಲಿ, ತುಂಬಾ ಕನೆಕ್ಟ್ ಆಗ್ತಿದೆ. ಅದ್ರಲ್ಲಿ ಲಾಸ್ಟ್ ಟ್ವೆಂಟಿ ಮಿನಿಟ್ಸ್ ಅಂತೂ ಸಿಕ್ಕಾಪಟ್ಟೆ ಎಮೋಷನಲ್ ಆಗ್ತಿದೆ, ತುಂಬಾ ಜನ ಹೇಳ್ಬಿಟ್ಟು.
ಹೌದು, ಅಂದ್ರೆ ಆಕ್ಷನ್ ಇದೆ, ಆಕ್ಷನ್ ಇಲ್ಲ ಅಂತಲ್ಲ. ಆ ನಾವು ಈ ಸಬ್ಜೆಕ್ಟ್ ಮಾಡ್ಬೇಕಾದ್ರೆ ಎಲ್ಲದಕ್ಕೂ ಕಾರಣಗಳಿರುತ್ತೆ. ಪ್ರತಿಯೊಂದು ಆಕ್ಷನ್ ಮಾಡಿದಾಗ ನಾನು ಆಕ್ಷನ್ ಚೆನ್ನಾಗಿ ಮಾಡ್ತೀನಿ ಅಂತ ಹೇಳಿ ಎಕ್ಸ್ಟ್ರಾ ಫೈಟ್ಗಳ ಇದು ಮಾಡಿಲ್ಲ. ಅಂಡ್ ಈಗಲೂ ನೀವು ನೋಡೋ ನೀವು ನೋಡ್ಬೋದು, ಇಡೀ ಸಿನಿಮಾದಲ್ಲಿ ಒಂದು ಒಂದು ಕಾಲು ನಿಮಿಷ, ಒಂದೂವರೆ ನಿಮಿಷದ ಮೇಲೆ ಒಂದು ಫೈಟ್ ಇಲ್ಲ. ಅಂದ್ರೆ ಫ- ಅವಶ್ಯಕತೆ ಎಲ್ಲಿದೆಯೋ ಅಷ್ಟೇ, ಅವ- ಅವಶ್ಯಕತೆ ಮೀರಿ ಯಾವುದೂ ಮಾಡಿಲ್ಲ. ಸಾಂಗ್ ಆಗ್ಲಿ, ಎಕ್ಸ್ಟ್ರಾ ಯಾವ್ದು ಡ್ಯಾನ್ಸ್ ಆಗ್ಲಿ, ಅಥವಾ ಯಾವ್ದು ಯಾವ್ದೋ ಒಂದು ಪಾತ್ರನೂ ಎಕ್ಸ್ಟ್ರಾ ಆಗಿ. ಆಮೇಲೆ ನಂದು ಯಾವ್ದು ಮಾಸ್ ಡೈಲಾಗ್ಸ್ ಇಲ್ಲ, ನೀವು ನೋಡಿರ್ಬೋದು, ಎಲ್ಲೂನು ಇಲ್ಲ. ಒಂದೇ ಒಂದ್ ಕಡೆ ಇಂಟರ್ವಲ್ ಪಾಯಿಂಟ್ ಅಲ್ಲಿ ಆ ಡೈಲಾಗ್ ಒಂದಿದೆ ಅಷ್ಟೇ, ಬಿಟ್ರೆ ಎಲ್ಲೂನು ಮಾಸ್ ಡೈಲಾಗ್ಸ್ ಇಲ್ಲ. ಹೆಚ್ಚಾಗಿ ಆ ಎರಡರಿಂದ ಎರಡೂವರೆ ನಿಮಿಷ ಅಷ್ಟೇ ಮಾತಾಡಿದೀನಿ ಡೈಲಾಗ್ ಎಲ್ಲ. ಆ, ಬೇರೆ ತರದ ಒಂದು ಸಿನಿಮಾ. ಎಲ್ಲರೂ ಬಂದು ನೋಡಿ, ನೋಡಿದಾಗ್ಲೇನೆ ಎಕ್ಸ್ಪೀರಿಯನ್ಸ್ ಆಗೋದು. ಆ, ದಯವಿಟ್ಟು ಮೊಬೈಲ್ಗಳಲ್ಲಿ ಅಥವಾ ಪೈರಸಿ ನೋಡಬೇಡಿ. ಅಂಡ್ ಶೀಘ್ರದಲ್ಲಂತೂ ಇದು ಯಾವುದು ಟಿವಿ ಅಮೆಝಾನ್ ಅಲ್ಲಿ ಬರಲ್ಲ. ಯಾಕಂದ್ರೆ ನಮ್ಗೆ ಒಂದು ಟೈಮ್ ಇದೆ, ಒಂದ್ ನಲ್ವತ್ತೈದು ಐವತ್ತು ದಿನ ಅಥವಾ ಅರವತ್ತು ದಿನ ಆದ್ಮೇಲೆ ಈ ಸಿನಿಮಾ ಬರುತ್ತೆ. ಸೊ ಅಲ್ಲವರೆಗೂ ವೆಯ್ಟ್ ಮಾಡ್ಬೇಡಿ. ದಯವಿಟ್ಟು ಚಿತ್ರಮಂದಿರದಲ್ಲಿ ಬಂದು ನೋಡಿ, ಎಕ್ಸ್ಪೀರಿಯನ್ಸ್ ಮಾಡಿ, ಮಾದೇವನ್ ಜೊತೆ ಟ್ರಾವೆಲ್ ಮಾಡಿ ಅಂತ ನಾನು ಕೇಳ್ಕೊತೀನಿ.
ಸರ್, ಮಾದೇವ ಇಡೀ ಕರ್ನಾಟಕದಲ್ಲಿ ಎಲ್ಲ ಕಡೆ ಟ್ರಾವೆಲ್ ಮಾಡಿ ಹಳ್ಳಿ ಹಳ್ಳಿಗೆಲ್ಲ ಹೋಗಿ ಫ್ಯಾನ್ಸ್ ಮಾಡಿ ಅದು ಇದು ನೆಕ್ಸ್ಟ್ what next sir? ಈ ಸಿನಿಮಾ ರಿಲೀಸ್ ಆದ್ಮೇಲೆ ಏನ್ ಪ್ರಮೋಷನ್ ಇದೆ?
ಸರ್, ವೆಯ್ಟ್ ಮಾಡ್ತಿದ್ದೆ. ಆ, ಯಾಕಂದ್ರೆ ತುಂಬಾನೇ ಕೆಲಸ ಮಾಡಿದ್ದೀವಿ, ಟೆಕ್ನಿಕಲ್ ಆಗ್ಲಿ. ಆ, ಆ, ಇವತ್ತು ಈ ಸಕ್ಸಸ್ ನ ಎಂಜಾಯ್ ಮಾಡಬೇಕು ಸರ್. ಜನರು ಜನ ಬಂದು ಯಾವ ತರ, ಯಾಕಂದ್ರೆ ಸಿನಿಮಾ ಇಂಡಸ್ಟ್ರಿ ಒಳ್ಳೆ ಸಿನಿಮಾಗಳಿಲ್ಲ ಇಲ್ಲ ಅಂತ ಹೇಳಿ ಆ, ಅದೊಂದು ಮಾತಿದೆ. ಬಟ್ ಈ ಸಿನಿಮಾಯಿಂದ ನನಗೆ ಏ- ಏನ್ ಖುಷಿ ಆಗುತ್ತೆ ಅಂದ್ರೆ, ನಮ್ಮ ಇಡೀ ಗಾಂಧಿನಗರ ಆಗ್ಲಿ, ನಮ್ಮ ಚಿತ್ರರಂಗ ಆಗ್ಲಿ, ಈಗ ನಿನ್ನೆ ಬಂದಿದ್ದಂತ ಸೆಲೆಬ್ರಿಟೀಸ್ ಆಗ್ಲಿ ಅಥವಾ ಡೈರೆಕ್ಟರ್ಸ್ ಆಗ್ಲಿ, ಎಲ್ಲರೂ ಬಂದು ಆ, ಈ ಸಿನಿಮಾ ಮಾದೇವ ಒಳ್ಳೆ ಒಂದು ಸಿನಿಮಾ, ತುಂಬಾ ಚೆನ್ನಾಗಿದೆ, ನಮ್ಮ ಚಿತ್ರರಂಗಕ್ಕೆ ಒಳ್ಳೆ ಸಿನಿಮಾ ಆಗುತ್ತೆ ಅಂತ ಹೇಳಿ ಎಲ್ಲರೂ ಬಂದು ಸಪೋರ್ಟ್ ಮಾಡಿ, ಈ ಸಿನಿಮಾ ರಿಲೀಸ್ ಆಗ್ಲೇಬೇಕು ಅಂತ ಹೇಳಿ ಎಲ್ಲ ನಮಗ್ ಬಂದು ಸಪೋರ್ಟ್ ಮಾಡಿದ್ರು. ಸೊ ಅವ್ರಿಗೆಲ್ರಿಗೂ ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೀನಿ. Thank you. ಎಲ್ಲರೂ ಹೋಗಿ ನೆಕ್ಸ್ಟ್ ಶೋ ನೋಡಿ. ಜನ ಬಂದಿದ್ದಾರೆ ಎಲ್ಲ, ಅವರು ಅಭಿಮಾನಿಗಳೆಲ್ಲ ವೇಟ್ ಮಾಡ್ಸೋದು ಬೇಡ ಅಂತ ಹೇಳಿ ಎಲ್ಲರೂ ಹೋಗಿ cinema. Thank you, thank you, thank you sir. Thank thank you, thank you sir, thank you.
Sir, all the best sir.